Hello all, welcome back to my channel Daily Life. ನಾನು ನಾಗಶ್ರೀ. ನಾನಿವತ್ತು ಮಾರ್ನಿಂಗಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಲೋಟ ನೀರನ್ನು ಚೆನ್ನಾಗಿ ಕುದಿಸಿ ಅದಕ್ಕೆ ಜೀರಿಗೆನ ಹಾಕಿ ಚೆನ್ನಾಗಿ ಅದರದ್ದು ಫ್ಲೇವರೆಲ್ಲ ನೀರಿಗೆ ಬರಬೇಕು ಜೀರಿಗೆದು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಲೋಟ ನೀರು ಅರ್ಧ ಲೋಟಕ್ಕೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿ ನಾನು ಈ ಥರ ಶೋಧಿಸ್ಕೊತಾ ಇದ್ದೀನಿ. ನಾವು ಇದನ್ನು ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನಾವು ಇದನ್ನು ಮಾರ್ನಿಂಗ್ ಕುಡಿದ್ರೂ ಒಳ್ಳೆಯದೇ, ಹಾಗೆಯೇ ನೈಟ್ ಕುಡಿತೀವಿ ಅಂತ ಹೇಳಿದ್ರೆ ಅದು ಕೂಡ ತುಂಬ ಒಳ್ಳೆಯದೇ. ಡೈಜೆಷನ್ ಸಿಸ್ಟಮ್ ನಮ್ಮದು ಚೆನ್ನಾಗಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂದರೆ ಡೈಜೆಷನ್ ಚೆನ್ನಾಗಿ ಆಗೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ ಇದನ್ನು ತಗೊಳ್ಳೋದ್ರಿಂದ. ತುಂಬ ಬಿಸಿ ಬಿಸಿನೇ ಕುಡಿಬೇಕು ಅಂತ ಏನಿಲ್ಲ. ನಾವೀಗ ವಾಮ್ ವಾಟರ್ ಕುಡಿತೀವಿ ಗೊತ್ತಾ ಮಾರ್ನಿಂಗ್ ಎದ್ದ ತಕ್ಷಣ, ಆ ಥರದ್ರಲ್ಲಿ ತೊಗೊಂಡ್ರೂ ಕೂಡ ಸಾಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇವತ್ತು ಒಂದು ರಂಗೋಲಿನ ತೋರಿಸೋಣ ಅಂತ ಅಂದ್ಕೊಂಡು ನಾನು ಇವಾಗ ರಂಗೋಲಿಯನ್ನು ಹಾಕೋದಕ್ಕೆ ಬಂದಿದ್ದೀನಿ. ಸ್ವಲ್ಪ ಚಿಕ್ಕ ರಂಗೋಲಿನೇ, ಯಾಕೆ ಅಂತ ಹೇಳಿದ್ರೆ ನಮ್ಮದು ಮೇಲ್ಗಡೆನೂ ಮನೆ ಇರೋದ್ರಿಂದ ಓಡಾಡ್ತಾ ಇರ್ತಾರೆ ಅಂತ ಹೇಳಿಬಿಟ್ಟು ಸ್ವಲ್ಪ ಚಿಕ್ಕ ರಂಗೋಲಿನೇ ನಾನು ಹಾಕ್ಕೊಳ್ತೀನಿ. ಅದಕ್ಕೆ ಸರಿ ಒಂದು ಟ್ರೈ ಮಾಡೋಣ ಅಂತ ಹೇಳಿ ಇವತ್ತು ವಿಡಿಯೋ ಮಾಡಿಕೊಂಡೆ. ನೋಡಿ, ತುಂಬಾ ಈಸಿನೂ, ಹಾಗೆಯೇ ತುಂಬ ಚೆನ್ನಾಗೂ ಕಾಣುತ್ತೆ. ರಂಗೋಲಿ ಎಲ್ಲ ಇಟ್ಟಾದ ನಂತರ ಈ ಥರ ಚಿಕ್ಕದಾಗಿ ಬಂದಿತ್ತು ನೋಡಿ. ಚೆನ್ನಾಗಿದ್ದರೆ ಚೆನ್ನಾಗಿತ್ತ ಏನು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇದು ಇಲ್ಲಿ ಹಾಕಿರೋ ಟೈಲ್ಸಿಂದ ಅಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸೋದಿಲ್ಲ, ಯಾಕೆಂದರೆ ಟೈಲ್ಸೇ ಡಿಸೈನ್ ಇರೋದ್ರಿಂದ. ಬಟ್ ಆದ್ರೂ ಒಂಥರ ಸಿಂಪಲಾಗಿ ಸ್ವಲ್ಪ ಬಿಡ್ತೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಹಾಗೆಯೇ ನಾನು ಇಲ್ಲಿ ಹೊರಗಡೆ ಕೆಲಸ ಮುಗಿಸ್ಕೊಂಡು ತರ್ಕ ತಿಂಡಿನ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಬರ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ನಾನು ಹಿಂದಿನ ದಿನ ರಾತ್ರಿನೇ ರೆಡಿ ಮಾಡಿ ಇಟ್ಟಿದ್ದೆ ಇಷ್ಟನ್ನು. ನಾನಿಲ್ಲಿ ಈ ಕಪ್ನಲ್ಲಿ ಒಂದು ಮುಕ್ಕಾಲು ಕಪ್ನಷ್ಟು ಸಣ್ಣ ರವೆ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ ರವೆ ಇಡ್ಲಿ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಅದನ್ನು ರವೆಗೆ ನೈಟೇ ನಾವು ಸ್ವಲ್ಪ ಈ ಥರ ಒಗ್ಗರಣೆದು ಹಾಕಿ ಇಟ್ಕೊಂಡ್ಬಿಟ್ಟಿದ್ರೆ ಬೇಗನೂ ತಿಂಡಿ ಮಾಡ್ಬೋದು ಮಾರ್ನಿಂಗ್ ಟೈಮನ್ನಲ್ಲಿ. ಹಾಗೆಯೇ ಸ್ವಲ್ಪ ಅದೆಲ್ಲ ನೀಟಾಗಿ ಹಿಡ್ದಿರುತ್ತೆ, ಅದರದ್ದು ಏನು ಎಣ್ಣೆ ಇರುತ್ತೋ ಎಣ್ಣೆ ಹಸಿಮೆಣ್ಸಿಕಾಯಿ ಎಲ್ಲ ಚೆನ್ನಾಗಿ ಅದಕ್ಕೆ ಹೊಂದ್ಕೊಂಡಿರುತ್ತೆ. ಅದಕ್ಕೋಸ್ಕರ ನಾನು ಹಿಂದಿನ ದಿನ ರಾತ್ರಿಯೇ ಸ್ವಲ್ಪ ಎಣ್ಣೆನ ಇಟ್ಬಿಟ್ಟು ಅದಕ್ಕೆ ಸಾಸಿವೆ ಹಾಕಿಬಿಟ್ಟು ಸ್ವಲ್ಪ ಹಸಿಮೆಣಸಿನ್ಕಾಯಿನ ಹಾಕಿದ್ದೀನಿ. ಅರ್ಧ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಅಷ್ಟೇ. ಹಸಿಮೆಣಸಿನ್ಕಾಯಿ ನಾವು ಈ ರೀತಿಯಾಗಿ ಎಣ್ಣೆಗೆ ಹಾಕೋದ್ರಿಂದ ಅದು ನಮಗೆ ತಿಂಡಿಲಿ ಮಧ್ಯ ಸಿಕ್ಕಿದ್ರೂ ಖಾರ ಅನಿಸಲ್ಲ. ಅದಕ್ಕೋಸ್ಕರನೇ ನಾನು ಎಣ್ಣೆಗೆ ಹಾಕಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕಡಲೆಬೇಳೆನ ಹಾಕಿ ಚೆನ್ನಾಗಿ ಅದು ಹೊಂಬಣ್ಣ ಬರಬೇಕು ಅಲ್ಲಿವರೆಗೂ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಫ್ರೈ ಆದ ನಂತರ ಸ್ವಲ್ಪ ಇಂಗು ಹಾಗೆಯೇ ಕರ್ಬೇವಿನ ಸೊಪ್ಪನ್ನು ಹಾಕಿ, ಕರ್ಬೇವಿನ ಸೊಪ್ಪು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥದ್ದು ಇದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನಾನಿಲ್ಲಿ ಹಿಂಗೆ ಹಾಕುವಾಗಲೇ ಸ್ಟವ್ನ ಆಫ್ ಮಾಡಿಬಿಡ್ತೀನಿ, ಇನ್ನೂ ತುಂಬ ಸೀದೋಗ್ಬಿಡೋಂಗೆ ಆಗುತ್ತೆ ಅಂತ ಹೇಳಿ. ಆ ಏನು ಒಗ್ಗರಣೆ ಹಾಕ್ಕೊಂಡಿದ್ವೋ ಆ ಮಿಕ್ಸ್ನ ನಾವು ರವೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆವಾಗ ಇದು ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿಲಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಇಟ್ಕೊಂಡಿದ್ರೆ ಮಾರ್ನಿಂಗ್ ನಾವು ಎದ್ದ ತಕ್ಷಣವೇ ಕಲಸಿ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಇದು ಎಷ್ಟು ಈಸಿಯಾಗಿರುತ್ತೆ ಅಂತ ಹೇಳಿದ್ರೆ ಮಾರ್ನಿಂಗು ನೈಟೇ ಇಷ್ಟು ಪ್ರಿಪೇರ್ ಮಾಡಿಟ್ಟಿರೋದ್ರಿಂದ ಮಾರ್ನಿಂಗ್ ನಮ್ಗೆ ಅಂಥ ಕೆಲಸ ಅಂತೇನೂ ಅನಿಸೋದೇ ಇಲ್ಲ. ಹಾಗೆಯೇ ನಾನು ಇಲ್ಲಿ ಸ್ವಲ್ಪ ಸಬ್ಬಕ್ಕಿನೂ ಕೂಡ ರಾತ್ರಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ಇಡ್ಲಿಗೆ ನಾನು ಇದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಸಬ್ಬಕ್ಕಿ ತುಂಬ ಅಂದರೆ ತುಂಬಾ ಒಳ್ಳೆಯದು ದೇಹಕ್ಕೆ. ಈಗ ಹೀಟೆಲ್ಲ ಆಗಿದೆ ಅಂತ ಹೇಳಿದಾಗ ಸಬ್ಬಕ್ಕಿದು ಪಾಯಸ ಆ ಥರದ್ದೇನಾದ್ರು ತೊಗೊಂಡ್ರೆ ಸಬ್ಬಕ್ಕಿ ಐಟಮ್ಸ್ ಏನಾರು ತುಂಬ ಒಳ್ಳೆಯದು ದೇಹಕ್ಕೆ, ತಂಪು ಇದು. ಆಮೇಲೆ ಮಕ್ಳಿಗೂ ಕೂಡ ಅವರ ಬೆಳವಣಿಗೆಗೆ ಇದನ್ನು ಸಬ್ಬಕ್ಕಿನ ಕೊಟ್ಟರೆ ನಾವು ತುಂಬಾ ಒಳ್ಳೆಯದು ಮಕ್ಕಳಿಗೆ ಅಂತ ಕೂಡ ಹೇಳ್ತಾರೆ. ಅದನ್ನು ನಾನು ಒಂದೆರಡು ಸತಿ ಚೆನ್ನಾಗಿ ತೊಳೆದು ಅದರದ್ದು ಸ್ವಲ್ಪ ಸ್ಟಾರ್ಚ್ ಅಂಶ ಏನಿರುತ್ತೋ ಅದನ್ನೆಲ್ಲ ತೆಗೆದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾನು ಎತ್ತಿಟ್ಕೊಳ್ತೀನಿ. ರಾತ್ರಿ ಪೂರ್ತಿ ನೆನೆಯೋದಕ್ಕೆ ಇದನ್ನು ಬಿಡ್ತೀನಿ. ಹಾಗೆಯೇ ಈ ರವೆನೂ ಏನು ಮಿಕ್ಸ್ ಮಾಡ್ಕೊಂಡಿದ್ವೋ ಅದಕ್ಕೂ ಒಂದು ಪ್ಲೇಟ್ ಮುಚ್ಚಿ ಎತ್ತಿಡ್ತಾ ಇದ್ದೀನಿ. ಇದು ರಾತ್ರಿಯೆಲ್ಲ ನೆಂದರೆ ಯಾವುದು ಸಬ್ಬಕ್ಕಿ ನೀಟಾಗಿ ಅದು ಅರಳಿರುತ್ತೆ. ಅದರಿಂದ ನಾವು ಕುಕ್ಕರ್ ಸಾರಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿದಾಗ ಚೆನ್ನಾಗಿ ಬೇಯುತ್ತೆ ಬೇಗನೆ ಅಂತ ಹೇಳಿಬಿಟ್ಟು ನಾನು ಆ ರೀತಿಯಾಗಿ ಎತ್ತಿಟ್ಕೊಂಡೆ. ಈಗ ಮಾರ್ನಿಂಗ್ ನಾನು ಇದನ್ನೆಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು ಅಷ್ಟೇ. ನೀವು ನಾರ್ಮಲಾಗಿ ರವೆ ಇಡ್ಲಿ ಮಾಡಿದಾಗ ಏನು ಟೇಸ್ಟ್ ನಿಮಗೆ ಕೊಡುತ್ತೋ ಅದಕ್ಕಿಂತನೂ ತುಂಬ ಅಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆಯೇ ಮಕ್ಳಿಗೂ ಒಂದು ಅಟ್ರಾಕ್ಟಿವ್ ಆಗಿರುತ್ತೆ, ಇದೇನಿದು ಬಾಲ್ ಬಾಲ್ ಥರ ಇದೆ ಅಂತ ಹೇಳಿಬಿಟ್ಟು ಅದಕ್ಕೆ ಇದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ನಾನು ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನು ಕೂಡ ಇದಕ್ಕೆ ಇಡ್ಲಿಗೆ, ರವೆ ಇಡ್ಲಿಗೆ ಮಿಕ್ಸ್ ಮಾಡೋದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡೆ. ಇದು ಮಾರ್ನಿಂಗ್ ವಿಡಿಯೋ. ಇದು ನಾನು ಇದನ್ನು ಮಾರ್ನಿಂಗಲ್ಲಿ ಸೊಪ್ಪನ್ನು ಮಾರ್ನಿಂಗ್ ಹಾಕಿ ಮಿಕ್ಸ್ ಮಾಡ್ತಾ ಇರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಕೊಡಬೇಕಾಗತ್ತೆ, ಯಾಕೆಂದರೆ ಇಲ್ಲ ಅಂತ ಹೇಳಿದ್ರೆ ಒಂದು ಕಡೆಯಲ್ಲೇ ಸೊಪ್ಪು ಕೂತ್ಬಿಟ್ರೆ ನಮಗೆ ಮಾಡುವಾಗ ಅಷ್ಟು ಟೇಸ್ಟ್ ಅನಿಸಲ್ಲ, ಒಂದೇ ಕಡೆ ಗಂಟು ಥರ ಸಿಗೋ ರೀತಿ ಆಗಿಬಿಡುತ್ತೆ. ಅದಕ್ಕೆ ನಾವು ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಕೂಡ ಈ ಹಂತದಲ್ಲೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿಯ ಸೋಡಾ ಹಾಕುವಂಥ ಅಗತ್ಯ ಇಲ್ಲ. ನಿಮ್ಗೆ ಅಷ್ಟಕ್ಕೂ ಬೇಕು ಅಂತ ಅನ್ಸಿದ್ರೆ ಬೇಕಾದರೆ ಸೋಡಾ ಒಂದೇ ಒಂದು ಚಿಟಿಕೆ ಬೇಕಾದರೂ ಹಾಕ್ಕೊಳ್ಬಹುದು. ಇಲ್ಲಿ ಯಾವುದೇ ರೀತಿ ಸೋಡಾನು ಹಾಕಕ್ಕೆ ಹೋಗಿಲ್ಲ. ಹಾಗೆಯೇ ನಾನಿಲ್ಲಿ ರಾತ್ರಿ ನೆನೆಸಿಟ್ಕೊಂಡಿದ್ನಲ್ಲ ಸಬ್ಬಕ್ಕಿ, ಅದನ್ನು ಕೂಡ ನಾನಿವಾಗ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೋಡಿಕೊಂಡು ನಿಮ್ಮ ಕ್ವಾಂಟಿಟಿಗೆ ತಕ್ಕನಾಗಿ ಹಾಕ್ಕೊಳ್ಬಹುದು. ನಾನಿಲ್ಲಿ ಸ್ವಲ್ಪ ಸಬ್ಬಕ್ಕಿನ ಹಾಕಿಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಉಪ್ಪು ಮತ್ತು ಸಬ್ಬಕ್ಕಿ ಎಲ್ಲನೂ ಹಾಕಿ. ಯಾಕೆ ಅಂತ ಹೇಳಿದ್ರೆ ಒಟ್ಟಿಗೆ ಒಂದೇ ಸರಿಗೆ ನಾವು ಕಲಸೋ ರೀತಿಲಿ, ಅಂದರೆ ಇದನ್ನು ನಾವು ಸ್ವಲ್ಪ ಮೊಸರಲ್ಲಿ ಕಲಸಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನಿವಾಗ ಒಂದು ಕಪ್, ಅಂದರೆ ಯಾವ ಕಪ್ನಲ್ಲಿ ರವೆ ತೊಗೊಂಡಿದ್ನೋ, ಒಂದು ಮುಕ್ಕಾಲು ಕಪ್ ರವೆ ತೊಗೊಂಡಿದ್ನಲ್ಲ, ಅದು ಅದೇ ಕಪ್ನಲ್ಲಿ ಒಂದು ಕಪ್ನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಕಂಪ್ಲೀಟಾಗಿ ಮೊಸರಲ್ಲಿ ಕಲಸಿದ್ರೂ ಕೂಡ ನಡೆಯುತ್ತೆ, ಇಲ್ಲ ಅಂತ ಹೇಳಿದ್ರೆ ಬೇಕಾದರೆ ನೀರು ಕೂಡ ಮಿಕ್ಸ್ ಮಾಡ್ಬೋದು, ಏನು ತೊಂದರೆ ಇರೋದಿಲ್ಲ. ಇದೆಲ್ಲನೂ ಹಾಕಿ ಉಪ್ಪು ಕರೆಕ್ಟಾಗಿದೆಯಾ ಅಂತ ಒಂದು ಸರಿ ನೋಡಿಕೊಂಡು ನೀವು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಇದು ನೆನೆಯೋದಕ್ಕೆ, ಅಂದರೆ ರವೆ ಎಲ್ಲ ನೆನಿಬೇಕು, ಅಲ್ಲಿವರೆಗೂ ನೆನೆಯೋದಕ್ಕೆ ಬಿಟ್ಟು ಆಮೇಲೆ ನೀವು ಇಡ್ಲಿ ಪಾತ್ರೆಗೆ ನೀವು ಈ ಥರ ಎಣ್ಣೆ ಸವರ್ಬಿಟ್ಟು ಇಡ್ಲಿನ ಹಾಕ್ಕೊಳ್ಬಹುದು. ಇವಾಗಲೂ ಕೂಡ ರವೆ ಎಲ್ಲ ನೆಂದಿರುತ್ತಲ್ಲ, ಸ್ವಲ್ಪ ಗಟ್ಟಿಯಾಗಿರುತ್ತೆ. ಅದರಿಂದ ನಿಮಗೆ ಕನ್ಸಿಸ್ಟೆನ್ಸಿ ಹೇಗೆ ಬೇಕು ಅಂತ ಅನ್ಸುತ್ತೋ, ನೀರೇನಾರು ಹಿಡಿಯುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಈ ಹಂತದಲ್ಲಿ ನೀರನ್ನ ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗೊಂದು ಮಿಕ್ಸ್ ಮಾಡಿ ಈ ರೀತಿಯಾಗಿ ಯಾವುದು ಇಡ್ಲಿ ತಟ್ಟೆಗಳಿರುತ್ತಲ್ಲ ಅದಕ್ಕೆ ಹಾಕ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು. ಇವಾಗ ನಾನು ಒಂದು ಸೈಡಲ್ಲಿ ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಕ್ಕದಲ್ಲೇ ನಾನು ಇಡ್ಲಿ ಪಾತ್ರೆನೂ ಕೂಡ ನೀರು ಹಾಕಿ ಕಾಯೋದಕ್ಕಿಟ್ಟಿದ್ದೆ. ಇವಾಗ ಎಲ್ಲನೂ ಕೂಡ ಒಂದು ಫಿಫ್ಟೀನ್ ಮಿನಿಟ್ಸ್ನಲ್ಲಿ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಬೆಂದ ನಂತರನೂ ಕೂಡ ಮೇಲ್ಗಡೆ ಮುಟ್ಟಿದಾಗ ಅಂಟುತ್ತಾ ಇಲ್ಲ ಅಂದಾಗ ಇದು ರೆಡಿ ಆಗಿದೆ ಅಂತ ಹೇಳಿ ಅರ್ಥ. ಈ ಟೈಮ್ನಲ್ಲಿ ನೀವು ಆಫ್ ಮಾಡಿದ್ಮೇಲೂ ಒಂದು ಐದು ನಿಮಿಷ ಅದನ್ನು ಹೊಂಗೋದಕ್ಕೆ ಬಿಡಬೇಕಾಗತ್ತೆ. ಆವಾಗ ಚೆನ್ನಾಗಿ ಈಸಿಯಾಗಿ ಈ ಥರ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ಪಾತ್ರೆಗೇನೆ ಕಚ್ಕೊಳ್ಳೋ ಅಂಥ ಚಾನ್ಸಸ್ ಕೂಡ ಇರುತ್ತೆ. ಅಲ್ಲದೆ ಇದು ಬಿಡಿಸಿದ ನಂತರ ನೋಡ್ಬೋದು, ಬೇಕಾದರೆ ಒಳಗಡೆನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಒಂಥರ ಸಬ್ಬಕ್ಕಿ ಹಾಕಿರ್ತೀವಲ್ಲ, ಬಾಲ್ ಬಾಲ್ ಥರ ಸಿಗೋ ರೀತಿಲಿ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿಬಿಟ್ಟು ನಿಮ್ಗೆ ಇಷ್ಟ ಆಯಿತಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಈ ಈ ಒಂದು ಜರ್ನಿಗೆ ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ತುಂಬ ಅಂದರೆ ತುಂಬಾ ಅಗತ್ಯ ಇದೆ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thanks for watching.